ನಮಸ್ಕಾರ. ಇದು ನಾ ಭಾಳಷ್ಟು ಕ್ವಶನ್ಸು ಯೂಟ್ಯೂಬ್ನಾಗ ಏನು ಕೇಳ್ಸಾಕತ್ತೈತೆ ಅಂತಂತಂದ್ರೆ, ಇದು ಪಾಸಿಟಿವ್ ಐತೆ ರೀ. ಪಿಂಕ್ ನಾವು endoscopy ಮಾಡಿ ರಿಪೋರ್ಟ್ ಕೊಟ್ಟಾರೆ ಸರ್, ನಮ್ದು ಅದು ಪಿಂಕ್ ಇರಲಿಲ್ಲ, ಕೊಟ್ಟಾಗ ಪಿಂಕ್ ಇರಲಿಲ್ಲ, ಎಲ್ಲೋ ಇತ್ತು, ಹಳದಿ ಇತ್ತು, ಆಮೇಲೆ ಕೆಂಪಾತು, ಎರಡು ದಿವ್ಸದ ನಂತರ ಕೆಂಪಾತು, ಇದು ಪಾಸಿಟಿವ್ ಅನ್ರಿ ಅಂತ ಭಾಳಷ್ಟು ಜನ ಕೇಳ್ತಾರೆ. ಅದ್ರ ಸಂಬಂಧ ಇದೊಂದು ನಾನು ಇನ್ಫಾರ್ಮೇಟಿವ್ ವಿಡಿಯೋ ಮಾಡತ್ತೇನೆ. ಇದು ನೋಡಿರಿ, ಇದು ಚೆಕ್ ಮಾಡೋಕ್ಕಿಂತ ಮೊದಲು H pylori rapid urease test kit ಅಂತ ಕರೀತಾರೆ. ಇದಕ್ಕೆ ರ್ಯಾಪಿಡ್ ಯೂರಿಯಾನ ಕ ಯೂರಿಯೇಸನ್ನು ಇದು ಕಂಡುಕೊಂಡು ಹೋಗುತ್ತೆ. ಯೂರಿಯೇಸ್ ಎಂಜೈಮ್ ಐತೆ ಇಲ್ಲ ಅಂಥೇಳಿ ರ್ಯಾಪಿಡಾಗಿ ನಮ್ಗೆ ತೋರಿಸ್ಕೊಡುತ್ತೆ. endoscopy ಮಾಡಿದಾಗ ಜಠರ ಭಾಗದಿಂದ ಒಂದು ಸಣ್ಣ ಒಂದು ಟಿಶ್ಯೂ ತೆಗೆದು ಇದನ್ನು ಬ್ಯಾಕ್ ಸೈಡ್ ಇದನ್ನ ಹಿಂಗೆ ಓಪನ್ ಮಾಡೋಕೆ ಬರುತ್ತೆ. ಇದು ಓಪನ್ ಮಾಡಿದ್ದೈತೆ ನೋಡಿರಿ, ಇದು ಓಪನ್ ಮಾಡಿ ಇಲ್ಲೊಂದು ಟಿಶ್ಯೂ ಹಾಕ್ಯಾರ. ಆ ಟಿಶ್ಯೂ ಅಂದರೆ ಒಂದು ಪೀಸ್ ಸ್ಟಮಕ್ನಿಂದ ಜಠರ ಭಾಗದ್ದು ಒಂದು ಸಣ್ಣ ಒಂದು ಪೀಸ್ ತೊಗೊಂಡು ಅದನ್ನ ಇಲ್ಲಿ ಹಾಕ್ತಾರೆ. ಹಾಕಿ ಕ್ಲೋಸ್ ಮಾಡ್ತಾರೆ. ಒಂದು ಹತ್ತು ನಿಮಿಷದಾಗ ಇದು ಕರ ಇದು ಕಲರ್ ಚೇಂಜ್ ಆಗೋದು. ಅಂದ್ರೆ ಮೊದಲು ಹಿಂಗಿರುತ್ತೆ, ಹಳದಿ ಇರುತ್ತೆ, ಆಮೇಲೆ ಒಂದು ಹತ್ತು ನಿಮಿಷದಾಗ ಇದು ಕಲರ್ ಚೇಂಜ್ ಆಗಕ್ಕೆ ಶುರು ಮಾಡ್ತೈತಿ. ಹತ್ತು ಸುಮಾರು ಒಂದು ತಾಸು ಒಳಗಿನ ರೀಡಿಂಗ್ ಮುಗಿಸ್ಬಿಡ್ತಾರೆ. ಹತ್ತು ನಿಮಿಷದೊಳಗೆ ಪಾಸಿಟಿವ್ ಅಂತಂದ್ರೆ ಪಾಸಿಟಿವ್ ಅಂತ ಕೊಡ್ತಾರೆ. ಮ್ಯಾಕ್ಸಿಮಮ್ ಒಂದು ತಾಸು ವೇಟ್ ಮಾಡ್ತಾರೆ. ಒಂದು ತಾಸಿನ ನಂತರ ನಿಮಗೆ ಕೊಟ್ಟು ಕೊಡುವಾಗ ಹಳದಿ ಇರ್ತೈತಿ, ಅಂದರೆ ಹಿಂಗೆ ಬಂದ್ರೆ ನೆಗೆಟಿವ್ ಅಂತ ಅರ್ಥ. ಹಳದಿ ಕಲರ್ ಇತ್ತಂತಂದರೆ ನೆಗೆಟಿವ್ ಅಂತ ಅರ್ಥ. ಕೆ ಇದು ಕೇಸರಿ ಅಥವಾ ಕೆಂಪು ಕಲರ್ ಬಂತಂತಂದ್ರೆ ಅದು ಪಾಸಿಟಿವ್ ಅಂತ ಅರ್ಥ. ಸೊ ಹಿಂಗಿದ್ದಾಗ ಇದನ್ನು ಒಂದು ತಾಸು ಒಳಗೆ ರೀಡಿಂಗ್ ತೊಗೋಬೇಕು. ಒಂದು ತಾಸಿನ ನಂತರ ಅಂದ್ರೆ ಒಂದು ದಿವ್ಸದ ನಂತರ, ಒಂದು ಎರಡು ದಿವ್ಸದ ನಂತರ ನನಗೆ ಕೆಂಪಾತ ಅಂತ ಕೆ ಸಾಕಷ್ಟು ಜನ ಮೆಸೇಜ್ ಹಾಕ್ತಾಯಿದ್ದಾರೆ. ಅವರಲ್ಲಿ ಏನಾಗಿರುತ್ತೆ, ಎಚ್ ಪೈಲೋರಿಂದ ಆಗಿರಂಗಿಲ್ಲ, non H pylori H pylori ಬಿಟ್ಟು ಬೇರೆ ಯಾವ ಆರ್ಗನಿಸಮ್ಸ್ ಇದ್ದು ಅಂತಂದ್ರೆ ಅವು ಸ್ವಲ್ಪ ಲೇಟಾಗಿ ರಿಯಾಕ್ಟ್ ಮಾಡ್ತಾವೆ. ಆವಾಗ ಕೆಂಪು ಇದು ಎರಡು ದಿವಸದ ನಂತರ, ಒಂದು ದಿವಸದ ನಂತರ ನಿಮಗೆ ಕೆಂಪು ಬಣ್ಣಕ್ಕೆ ತಿರುಗಿಕೊಳ್ಳುತ್ತೆ. ಆದ್ದರಿಂದ ತಾವು ನಿಶ್ಚಿಂತರಾಗಿರಿ. ನಿಮ್ಮ ವೈದ್ಯರು ಏನು ಹೇಳ್ಯಾರ, ಅವ್ರು ಪಾಸಿಟಿವ್ ಅಂತ ಹೇಳ್ಯಾರ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಅಂತ ಹೇಳಿದ್ರೆ ನೆಗೆಟಿವ್ ಇರುತ್ತೆ. ಯಾಕಂದ್ರೆ ಅವ್ರು ಒಂದೇ ಫ್ಯಾಕ್ಟ್ರನ್ನ ಕನ್ಸಿಡರ್ ಮಾಡ್ತಾರಂಗಿಲ್ಲ. ಈಗ ನೀವು ಅದರ endoscopy ಮಾಡೋಕ್ಕಿಂತ ಮುಂಚೆ ಅಥವಾ ಈ ಎಚ್ ಪೈಲೋರಿ ಟೆಸ್ಟ್ ತಗೊಳ್ಳೋಕ್ಕಿಂತ ಮುಂಚೆ ನೀವೇನಾದ್ರು ಆ್ಯಂಟಾಸಿಡ್ ಗುಳಿಗೆ ಕೊಟ್ಟಿದ್ರೆ ಆವಾಗ ಸ್ವಲ್ಪ ವೀಕ್ ಪಾಸಿಟಿವ್ ಬರುತ್ತೆ, ಇಷ್ಟೊಂದು ರೆಡ್ ಪಾಸಿಟಿವ್ ಬರಲಿಕ್ಕಿಲ್ಲ, ಸ್ವಲ್ಪ ಪಾಸಿಟಿವ್ ಬರುತ್ತೆ. ಅದನ್ನೆಲ್ಲ ಕನ್ಸಿಡರ್ ಮಾಡಿ ಅವರು ಪಾಸಿಟಿವ್ ಆಯಿತು ನೆಗೆಟಿವ್ ಆಯಿತು ಅನ್ನೋದನ್ನು ಕನ್ಕ್ಲೂಷನ್ನ ಡ್ರಾ ಮಾಡಿರ್ತಾರೆ. ಆದ್ದರಿಂದ ತಡವಾಗಿ ಪಾಸಿಟಿವ್ ಬಂತಂತಂದ್ರೆ ಒಂದು ದಿವಸದ ನಂತರ ನಿಮಗೆ endoscopy ಮಾಡಿದ ಮೇಲೆ ಟೆಸ್ಟ್ ಇಂಥ ಕಿಟ್ ನಿಮ್ಮ ಕೈಯಾಗ ಕೊಟ್ಬಿಡ್ತಾರೆ. ಇದು ಕೊಟ್ಟಾಗ ಹಿಂಗಿರುತ್ತೆ, ಅಂದರೆ ಇದು ಯೂಸ್ ಮಾಡಿಲ್ಲ ನಾನು ಇದನ್ನ, ಕೊಟ್ಟಾಗ ಹಿಂಗಿರುತ್ತೆ, ಯೂಸ್ ಮಾಡಿದ ಮ್ಯಾಗೂ ಅಕಸ್ಮಾತ್ ನೆಗೆಟಿವ್ ಇತ್ತಂದ್ರೆ ಇದೇ ಕಲರ್ ಇದೇ ಬಣ್ಣದ ಇರತ್ತೆ. ಕೊಟ್ಟ ಮ್ಯಾಗ ಹಿಂಗೆ ಒಂದು ಎರಡು ದಿವಸದ ನಂತರ ಹಿಂಗಾತಂತಂದ್ರೆ ಭಾಳ ಮನಸ್ಸಿಗೆ ಕಿರಿಕಿರಿ ಮಾಡ್ಕೊಳ್ಳುವಂಥ ಅವಸ್ಥೆ ಏನಿಲ್ಲ, ಅದು ಎಚ್ ಪೈಲೋರಿ ಇರೋಂಗಿಲ್ಲ, ನಾನ್ ಎಚ್ ಪೈಲೋರಿ ಇನ್ಫೆಕ್ಷನ್ಸ್ ಇರ್ತಾವೆ. ಇದಿಷ್ಟು ತಮ್ಮ ಮಾಹಿತಿಗಾಗಿ. ಧನ್ಯವಾದಗಳು.